Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಸತ್ಯ ಅವ್ರ ಮನೆಗೆ ಭೂಮಿ ಬಂದಿರ್ತಾಳೆ. ಇನ್ನು ಈ ಕಡೆ ಭೂಮಿ ಸತ್ಯನಿಗೆ ಸಾಕ್ಷಿ ಚಿಂತೆ, ಆದರೆ ಭೂಮಿಗೆ ಸತ್ಯ ತಲೆನೋವು ಅಂತ ಹೇಳ್ಬಿಟ್ಟಿರ್ತಾನಲ್ಲ ಅದೇ, ಹಾಗಾಗಿ ಅದಕ್ಕೋಸ್ಕರನೇ ಟೀ ಮಾಡಿಕೊಂಡು ಏನಾದರೂ ತಿನ್ನಲಿಕ್ಕೆ ಅಂದ್ಬಿಟ್ಟು ತಂದಿರ್ತಾಳೆ. ಸತ್ಯಣ್ಣ, ನೀವು ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ ಅಲ್ವಾ, ಸಾಹೇಬರು ಇಲ್ಲಿಂದ ಹೋಗ್ತಾ ಇದ್ದಾರೆ ಅಂತ, ನಿಮಗೆ ಇರೋದು ಒಬ್ಬರು ಫ್ರೆಂಡು, ಸೊ ನನಗೆ ಇರೋದು ಒಬ್ಬರೇ ಸಾಹೇಬರು, ಇಬ್ರಿಗೂ ಒಂದೇ ತೊಂದರೆ ಆಗಿಬಿಟ್ಟಿತ್ತಲ್ಲ ಸತ್ಯಣ್ಣ, ಏನು ಮಾಡೋದು ಈಗ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ ಇಬ್ಬರೂ. ಏನು ಮಾಡೋದು ತಾಯಿ, ಏನು ಮಾಡೋಕ್ಕಾಗಲ್ಲ, ಇವಾಗ ಆಗ್ತಿರೋ ಪರಿಸ್ಥಿತಿಯಲ್ಲಿ ನಾವಿಬ್ಬರು ಇದ್ದೀವಿ. ಅಜಿತ್ ಈಗ ದೆಹಲಿಗೆ ಹೋಗ್ತಾ ಇದ್ದಾನೆ ಅಂದರೆ ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸತ್ಯ ಮುಂದಿನ ಜೀವನ ಮತ್ತು ಅಮ್ಮನ ಜೈಲಿಂದ ಯಾರು ಬಿಡಿಸ್ತಾರೆ, ಇಲ್ಲಿಗೆ ಬರುವಂಥ ಇನ್ಸ್ಪೆಕ್ಟರ್ ನಮ್ಮ ಅಮ್ಮನ ಕೇಸ್ ಬಗ್ಗೆ ಯೋಚನೆ ಮಾಡ್ತಾರಾ, ಇದೆಲ್ಲ ನೆನ್ಪು ಮಾಡಿಕೊಂಡು ಸಾಹೇಬರು ಈಗ ಏನು ಮಾಡ್ತಾರೋ ಏನೋ, ನಾನು ದೆಹಲಿಗೆ ಕರ್ಕೊಂಡು ಹೋಗ್ತಾರೆ, ನನ್ನ ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತಲೇ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ ಭೂಮಿ. ತಲೆ ಕೆಡ್ಸ್ಕೊಬೇಡ ಭೂಮಿ, ಅಜಿತ್ ಎಲ್ಲ ಹೇಳ್ತಾನೆ, ನಿನ್ನನ್ನು ಬಿಟ್ಟು ಹೋಗೋ ಚಾನ್ಸೇ ಇಲ್ಲ ಅಂದಾಗ, ಆದರೂ ಸತ್ಯಣ್ಣ ಕಾಂಟ್ರಾಕ್ಟ್ ಮದುವೆ ಆಗಿರೋದಿಲ್ವಾ, ಸೊ ಇವಾಗ ಇಲ್ಲೆಲ್ಲ ನೋಡ್ತಿದ್ರೆ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಇದ್ದರು ಅಂತ ಹೇಳ್ಬಿಟ್ಟು ಭೂಮಿ ಮಾತಾಡ್ತಿರ್ತಾಳೆ. ಅಲ್ಲಿ ಈ ಕಡೆ ಅಜಿತ್ ಅವರು ಸ್ಟೇಷನ್ ಹತ್ರ ಬಂದಿದ್ದ ತಕ್ಷಣ ಅವರಿಗೆ ಹಳೆ ನೆನಪೆಲ್ಲ ಕಾಡ್ತಾ ಇರತ್ತೆ. ಅವರನ್ನು ಯಾವ ರೀತಿ ಅದ್ಧೂರಿಯಾಗಿ ಸ್ವಾಗತ ಮಾಡ್ಕೊಂಡಿದ್ರು, ಭೂಮಿ ಜೊತೆ ಕಾಲ ಕಳೆದಿದ್ದು, ಸ್ಟೇಷನಲ್ಲಿ ಅಲ್ಲಿ ಸಾಹಿತ್ಯ ಫೋಟೋ ಡೈರಿಲಿ ಇಟ್ಟಿದ್ದು ಎಲ್ಲನೂ ಸಹ ತೆಗೆದು ನೋಡ್ತಾ ಇರ್ತಾರೆ. ತುಂಬ ಭಾವುಕರಾಗಿರ್ತಾರೆ. ಹಾಗೆ ಭೂಮಿ ಇದ್ದವಳು ಇನ್ನು ಅಲ್ಲಿ ಅವಶ್ಯಕತೆ ಇಲ್ಲ ಅಲ್ವಾ ಸತ್ಯಣ್ಣ, ನನಗೆ ಅದ್ರ ಬಗ್ಗೆ ಚಿಂತೆಗಿಂತ ಅಮ್ಮನ ಜೈಲಿಂದ ಬಿಡಿಸೋದು ಯಾರು, ಸಾಹೇಬರು ಇದ್ದಿದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಿದ್ರು, ಇನ್ನು ಯಾರು ಅಮ್ಮನ ಜೈಲಿಂದ ಬಿಡಿಸ್ತಾರೆ ಅಂತ ಹೇಳಿಬಿಟ್ಟು ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ದಿದ್ದರೆ ಅಜ್ಜಿ ಮುಂದೆ ಎಲ್ಲರ ಮುಂದೆ ನಾವು ಡ್ರಾಮಾ ಮಾಡಬೇಕಿತ್ತು, ಅಲ್ಲಿ ಯಾರು ನೋಡಲ್ಲ ಅಲ್ವಾ, ಆದ್ರೂ ಸಾಹೇಬರು ನನ್ನ ಕರ್ಕೊಂಡು ಹೋಗಿದ್ರೆ ನನಗೆ ಸರಿ ಹೋಗ್ತಿತ್ತು, ಸಾಹೇಬರು ಬಿಟ್ಟು ಹಂಗಿರೋರು ಸತ್ಯಣ್ಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಫೋನ್ ಮಾಡ್ತಾನೆ. ಆಗ ಸತ್ಯಣ್ಣ ಸಾಹೇಬ್ರೇ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರಿ ಮಾತಾಡಮ್ಮ ಅಂತ ಹೇಳಿ ಸತ್ಯಣ್ಣ ಹೇಳ್ತಾನೆ. ಎಲ್ಲಿದ್ದೆ ಭೂಮಿ ಅಂದಾಗ ಸಾಹೇಬ್ರೆ ನಾನು ಸತ್ಯಣ್ಣನ ಮನೆಗೆ ಬಂದಿದ್ದೆ, ನಿನ್ನ ಜೀವಕ್ಕೆ ಪ್ರಾಣಕ್ಕೆ ಅಪಾಯ ಇದೆ ಅಂತ ಗೊತ್ತಿದ್ರು ಎಲ್ಲೂ ಹೋಗ್ಬೇಡ, ಒಬ್ಬಳೇ ಓಡಾಡಬೇಡ ಅಂತ ಹೇಳಿದ್ರು ಕೂಡ ನೀನು ಕೇಳೋದೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಮಾತಾಡ್ತಿರ್ತಾರೆ. ಸಾಹೇಬ್ರೆ ಸತ್ಯಣ್ಣ ತಲೆನೋವು ಅಂತಿದ್ರಲ್ಲ, ಹಾಗಾಗಿ ಬಂದೆ ಅವ್ರ ಮನೆಗೆ ಬಂದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸತ್ಯಣ್ಣ ಬಗ್ಗೆ ಮನೆಗೆ ನಾನೇ ಬರ್ತೀನಿ, ಅಲ್ಲಿವರೆಗೂ ಹೋಗಬೇಡ ನೀನು ಅಂತ ಹೇಳ್ಬಿಟ್ಟು ಇಲ್ಲಿ ಅಜಿತ್ ಹೇಳಿ ಅಲ್ಲಿಂದ ಹೋಗ್ತಾನೆ.
ಇನ್ನು ಈ ಕಡೆ ಸ್ಟೇಷನಲ್ಲಿ ಎಲ್ಲರೂ ಸಹ ಕಣ್ಣೀರು ಹಾಕ್ತಿರ್ತಾರೆ. ಅಜಿತ್ನ ಕಳಿಸ್ಕೊಡೋಕ್ಕೆ ಯಾರಿಗೂ ಕೂಡ ಇಷ್ಟ ಇರಲ್ಲ. ಆಗ ಅಜಿತ್ ಸಾಹೇಬರು ಅಷ್ಟೇ ಕಣ್ಣಲ್ಲಿ ನೀರು ಹಾಕ್ಕೊಂಡ್ಬಿಡ್ತಾರೆ. ಯಾಕಂದರೆ ಸ್ಟೇಷನಿಂದ ಆಚೆ ಹೋಗಬೇಕಲ್ಲ, ಇನ್ನು ಮುಂದೆ ಸ್ಟೇಷನಲ್ಲಿ ನಾನು ಇನ್ಸ್ಪೆಕ್ಟರ್ ಆಗಿರೋಕ್ಕೆ ಸಾಧ್ಯನೇ ಅಗತ್ಯ ಇಲ್ಲಲ್ಲ. ಅದು ನೋವು ತುಂಬಾ ಕಾಡ್ತಾ ಇರುತ್ತೆ. ಅದನ್ನು ನೆನೆಸ್ಕೊಳ್ತಾ ಇರ್ತಾನೆ ಅಜಿತ್. ಫ್ರಾಡ್ ಅಶ್ವಿನಿ ಬಂದ್ಬಿಟ್ಟು ಬ್ಯಾಲೆನ್ಸ್ ಎಷ್ಟೊಂದು ಕಡಿಮೆ ಆಗಿಬಿಟ್ಟಿದೆಯಲ್ಲ, ಈ ಫ್ರಾಡ್ ಬಂದ್ಬಿಟ್ಟು ಶ್ರವಣ್ ಹತ್ರ ಹೇಗಾದರೂ ಮಾಡಿ 2 ಲಕ್ಷ ಅಕೌಂಟ್ಗೆ ಹಾಕಿಸ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಆಗೋಯ್ತು ಅಂತ ಹೇಳ್ಬಿಟ್ಟು ಯೋಚನೆ ಮಾತಾಡ್ಕೊತಿರ್ತಾಳೆ. ಇನ್ನು ನಮ್ಮ ಶ್ರವಣ್ ಅವರು ಕಾರಲ್ಲಿ ಓಡಿಸ್ಕೊಂಡು ಬರಬೇಕಾದ್ರೆ ಬರೀ ಅಜಿತ್ ಮತ್ತು ಭೂಮಿ ಇಬ್ಬರದೇ ಚಿಂತೆ ಆಗಿರುತ್ತೆ ಅಲ್ಲ. ಈ ಒಂದು ಜಾಗ ಬಿಟ್ಟು ಅಜಿತ್ ಹೋಗೋಕ್ಕೆ ಎಷ್ಟು ಬೇಜಾರಾಗಿರಬೇಕು ಏನೋ. ಅವನು ಇಲ್ಲಿ ಇನ್ಸ್ಪೆಕ್ಟರ್ ಆಗಿ ಬಂದಾಗ ಅವನು ಖುಷಿಪಟ್ಟಿದ್ದು ನನಗೆ ನೆನ್ಪು ಮಾಡಿಕೊಂಡ್ರೆ ಇವಾಗಲೂ ಕೂಡ ಮರೆಯೋಕ್ಕೆ ಆಗ್ತಾನೇ ಇಲ್ಲ. ಆಮೇಲೆ ಭೂಮಿ ಬಗ್ಗೆ ಕರ್ಚೀಫ್ ಕೊಟ್ಲಲ್ಲ, ಅದನ್ನು ನೋಡಿಕೊಂಡು ನೆನ್ಪು ಮಾಡಿಕೊಂಡು ಬೇಜಾರು ಮಾಡ್ಕೊತಾ ಇರ್ತಾನೆ. ಆಗ ಕರ್ಚೀಫು ಎಲ್ಲೂ ಬಿಡಲ್ಲ ನಮ್ಮ ಸಾಹೇಬರು, ಶ್ರವಣ್ ಸಾಹೇಬರು ಅದನ್ನು ಹಿಡ್ಕೊಂಡು ಅಪ್ಪ ಅಂತ ಹೇಳಿ ಬರ್ದಿರೋದನ್ನು ನೋಡಿ ತುಂಬ ಖುಷಿ ಪಡ್ತಿರ್ತಾರೆ. ಕರ್ಚೀಫ್ನ ನೋಡಿಕೊಂಡು ಅವ್ರ ಮನಸ್ಸಲ್ಲಿ ಇಲ್ದಿರೋ ಉಲ್ಲಾಸ ಎಲ್ಲ ಬರ್ತಾ ಇರುತ್ತೆ. ಇಟ್ಕೊಂಡು ಹಾರಾಡ್ತಾ ಆ ಜೀಪಲ್ಲಿ ಓಡಿಸ್ತಾ ಬರ್ತಾ ಇರ್ತಾರೆ. ಸೊ ಅದನ್ನು ಹಿಡಿಬೇಕಾದ್ರೆ ಗಾಳಿಗೆ ಅದು ಹಾರ್ಕೊಂಡು ಹೋಗ್ತಾ ಇರುತ್ತೆ. ಆಗ ಯಾಕೆ ನನಗೆ ಇಷ್ಟೊಂದು ಪ್ರೀತಿ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಆ ಕರ್ಚೀಫ್ ಇದ್ದಕ್ಕಿದ್ದಂಗೆ ಹಾರೋಗ್ತಾ ಇರುತ್ತೆ. ಸೊ ಹಾರೋತಿರೋ ಅಂತ ಹೇಳಿಬಿಟ್ಟು ಇಳಿದು ಗಾಡಿಯಿಂದನೇ ಇಳಿದು ಜೀಪಿಂದ ಓಡೋಗಿ ತಗೊಂಡು ಬರ್ತಾರೆ. ಕರ್ಚೀಫ್ನ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ಅಲ್ಲ, ಈ ಕರ್ಚೀಫು ಇಷ್ಟು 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 ಹೋಗಿದ್ದಕ್ಕೇ ನನ್ನ ಮನಸ್ಸಿಗೆ ಇಷ್ಟೊಂದು ನೋವಾಗ್ತಿದೆಯಲ್ಲ, ಗಲಿಬಿಲಿ ಆಗ್ತಿದೆಯಲ್ಲ, ಏನಾಗ್ತಿದೆ ಅಂತ ಹೇಳಿ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಶ್ರವಣ್ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅದೇ ಟೈಮ್ಗೆ ಈ ಕಡೆ ಆ ಹುಡುಗಿ ಇಲ್ಲಿಂದ ಡೆಲ್ಲಿಗೆ ಹೋಗ್ಬಿಟ್ರೆ ಅವಳನ್ನು ಮಿಸ್ ಮಾಡಿಕೊಂಡು ಬಿಡ್ತೀನಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಈ ಅಶ್ವಿನಿ ನಮ್ಮ ಶ್ರವಣ್ಗೆ ಫೋನ್ ಮಾಡ್ತಾ ಇರ್ತಾಳೆ, ದುಡ್ಡು ಹಾಕಿಸ್ಕೊಳ್ಳೋಕೆ ಅಂತ ಹೇಳಿಬಿಟ್ಟು ಫೋನ್ನ ಮಾಡ್ತಾ ಇರ್ತಾಳೆ. ಕ್ಯಾರೆ ಅಂತಲೇ ಇಲ್ಲ, ಎತ್ತದೇ ಇಲ್ಲ. ಅವಳಿಗೆ ಎಷ್ಟೊಂದೆಲ್ಲ ಕೋಪ ಬರುತ್ತೆ. ನನ್ನ ಮಗಳಿಗಿಂತ ಜಾಸ್ತಿ ಪ್ರೀತಿ ಕೊಡ್ತೀನಿ ಭೂಮಿಗೆ, ಭೂಮಿ ಕೊಟ್ಟಿರೋ ಈ ಒಂದು ವಸ್ತುನೇ ನನ್ನ ಕೈಲಿ ಮರೆಯೋಕೆ ಆಗ್ತಾ ಇಲ್ವಲ್ಲ ಅಂದಮೇಲೆ ಭೂಮಿ ಬಿಟ್ಟು ಹೆಂಗೆ ಇರೋದು ನಾನು ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಆಲೋಚನೆ ಮಾಡ್ತಾ ಇರ್ತಾರೆ. ಮಾಡ್ತಾಯಿದ್ರೆ ಫ್ರಾಡ್ ಅಶ್ವಿನಿ ಬಂದ್ಬಿಟ್ಟು, ಅಯ್ಯೋ ನಾನು ಫೋನ್ನ ಮಾಡ್ತಿದ್ರು ಫೋನ್ ತೆಗಿತಿಲ್ವಲ್ಲ ಈ ಶ್ರವಣ್, ಎಮೋಷ್ನಲ್ ಫುಲ್ ಅವನು, ಏನಾದರೂ ಒಂದು ಸತಿ ಫೋನ್ ಮಾಡಿ ಅಪ್ಪ ಅಂದ್ಬಿಟ್ರೆ ಸಾಕು ದುಡ್ಡು ಹಾಕ್ಬಿಡ್ತಿದ್ದ, ಆದರೆ ಇವತ್ತು ಫೋನ್ ಮಾಡಿದ್ರು ಇಲ್ವಲ್ಲ, ಎತ್ತತಾನೆ ಇಲ್ವಲ್ಲ ಅಂದರೆ ಏನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಫೋನ್ ಬಂದ್ರೂ ಶ್ರವಣ್ಗೆ ಬರೀ ಭೂಮಿದೇ ಚಿಂತೆ ಆಗಿರುತ್ತೆ. ಸೊ ಹಾಗಾಗಿ ಫೋನ್ ಎತ್ತತಾನೆ ಇರಲ್ಲ. ಅವನು ಇವನು ಎಲ್ಲಿ ಇರ್ಬೋದು, ನನ್ನ ಫೋನ್ ಒಂದು ಸತಿ ಮಾತಾಡಲಿಲ್ವಲ್ಲ ಅಂದರೆ ನನಗೆ ದಿನನೇ ಹೋಗಲಿಲ್ಲ ಅಂತ ಹೇಳ್ತಿದ್ದ, ಅಪ್ಪ ಅಂತ ಹೇಳಿ ಕೇಳಲಿಲ್ಲ ಅಂದರೆ ದಿನನೇ ಹೋಗಲ್ಲ ಅಂತಿದ್ದ, ಯಾಕೆ ನಾನು ಫೋನ್ ಮಾಡಿದ್ರು ಪಿಕ್ ಮಾಡ್ತಾಯಿಲ್ಲ ಅಂತ ಹೇಳಿಬಿಟ್ಟು ಅಶ್ವಿನಿ ಬೈಕೋತಾ ಇರ್ತಾಳೆ. ಆಗ ಅಶ್ವಿನಿ ಆದರೆ ಶ್ರವಣ್ ಭೂಮಿದೇ ಚಿಂತೆ ಆಗಿರುತ್ತೆ. ಅಲ್ಲ, ನನ್ನ ಅಳಿಯ, ನನ್ನ ಪ್ರೀತಿ ಅಳಿಯ, ಅವನು ಡೆಲ್ಲಿಗೆ ಹೋಗ್ತಾ ಇದ್ದಾನಲ್ಲ, ನನಗೆ ಅಷ್ಟೊಂದು ಬೇಜಾರಾಗ್ತಿದೆ. ಭೂಮಿ ಹೋಗ್ತಿದ್ದಾಳೆ ಅಂದರೆ ಯಾಕೆ ಇಷ್ಟೊಂದೆಲ್ಲ ಚಿಂತೆ ಆಗ್ತಾಯಿದೆ ನನಗೆ? ಆ ಹುಡುಗಿ ಮೇಲೆ ನನಗೆ ಯಾಕೆ ಇಲ್ದಿರೋ ಮಮಕಾರ, ಅವಳನ್ನು ಅವಳು ನೋಡ್ತಾ ಇದ್ದರೆ ಸಾಕು, ಆ ಮಗಳು ಅನ್ನೋದು ನನ್ನ ಮನಸ್ಸಲ್ಲಿ ಯಾಕೆ ಸೃಷ್ಟಿಯಾಗುತ್ತೆ ಅಂತಲೇ ಗೊತ್ತಿಲ್ವಲ್ಲ ಅಂತ ಹೇಳಿಬಿಟ್ಟು ಅವಳು ನನಗೆ ಕೊಟ್ಟಿದ್ದಾಳೆ. ಇವತ್ತು ಫೋನಲ್ಲಿ ಅಪ್ಪ ಅಂತ ಸೇವ್ ಮಾಡ್ಕೊಂಡಲ್ಲ ಅಂತ ಕೇಳಿದಾಗ, ಮಾಡ್ಕೊಳ್ಳ ಅಂತ ಕೇಳಿದಾಗ ನನಗೆ ಯಾವ ರೀತಿ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಏನು ಈ ಮನಸ್ವಿನಿ ಬೇಜಾರು ಮಾಡ್ಕೊಂಡ್ಬಿಡ್ತಾಳೇನೋ ಅಂತ ಹೇಳಿಬಿಟ್ಟು ನಾನೇ ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಆದಷ್ಟು ಅಷ್ಟು ಬೇಗ ನಾನು ಜೊತೆ ಹೋಗಿ ನಾನು ಮಾತಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಶ್ರವಣ್ ಅವರು ಜೀಪ್ನ ತೊಗೊಂಡು ಬರ್ತಾ ಇರ್ತಾರೆ. ಬರೋದು ಅರ್ಧ ದಾರಿಗೆ ಬರ್ತಾರೆ. ಅಲ್ಲ ಅಲ್ಲ, ನೀನು ಏನು ಅಂದ್ಕೊಂಡಿದ್ಯಾ, ನೀನು ಪುಷ್ಪಕ ವಿಮಾನನ ಅಂದರೆ ಈ ಸೈಕಲ್ನ ತೊಗೊಂಡು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಬಂದ್ಬಿಟ್ಟಿದ್ಯಾ, ಪ್ರಾಣಕ್ಕೆ ಅಪಾಯ ಇದೆ ಅಂತ ಎಷ್ಟು ಗೊತ್ತಿದ್ರು ಅಂತ ಎಷ್ಟು ಹೇಳಿದ್ರು ಕೂಡ ನೀನು ಕೇಳೋದೇ ಇಲ್ವಲ್ಲ ಅಂತ ಹೇಳಿಬಿಟ್ಟು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ನನ್ನ ಡೆಲ್ಲಿಗೆ ಕರ್ಕೊಂಡು ಹೋಗ್ತಾರೋ ಇಲ್ವೋ ಅಂತ ಹೇಳಿಬಿಟ್ಟು, ಅಲ್ಲ ಸಾಹೇಬ್ರೆ ಈಗೇನು ಹೇಳ್ಬಿಡ್ತೀರಾ ನೀವು, ಡೆಲ್ಲಿಗೆ ಹೋದ್ಮೇಲೆ ನನ್ನ ಯಾರು ನೋಡ್ಕೊಳ್ತಾರೆ, ನನ್ನ ಯಾರು ಕೇರ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಪ್ರಶ್ನೆ ಕೇಳ್ತಾ ಇರ್ತಾಳೆ. ಏನೂ ಇಲ್ಲ ಇಲ್ಲ ಇಲ್ಲ, ನನಗೆ ಎಂಥವರು ಬೇಡ, ಇಷ್ಟ ಇಲ್ಲ, ಕುತ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಸತ್ಯಣ್ಣ ಹೇಳ್ತಾ ಇರ್ತಾನೆ. ಅಂದಾಗ ಬರ್ತೀನಿ ಬರ್ತೀನಿ ಅಂತ ಹೇಳಿಬಿಟ್ಟು ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಅಜಿತ್ ಭೂಮಿ ಇಬ್ಬರು ಕೂಡ ಹೋಗ್ತಾರೆ. ಇವರಿಬ್ಬರು ಹೋಗಿದ ತಕ್ಷಣ ಈ ಸತ್ಯ, ಅಯ್ಯೋ ಸಾಕ್ಷಿ ಸಾಕ್ಷಿ ಯಾಕೆ ನೀನು ಫೋನ್ ತೆಗಿತಾ ಇಲ್ಲ, ನನ್ನ ತಲೆ ಕೆಟ್ಟು ಹೋಗ್ತಾಯಿದೆ, ನಾನು ಬೇರೆ ಕೇಸ್ ಮೇಲೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ವಲ್ಲ, ದಯವಿಟ್ಟು ತೆಗಿ ಫೋನ್ ಸಾಕ್ಷಿ ಅಂತ ಹೇಳಿಬಿಟ್ಟು ಆಲ್ರೆಡಿ ಒಂದು ಲವ್ವಲ್ಲಿ ಬಿದ್ದಿರ್ತಾನೆ ನಮ್ಮ ಸತ್ಯ ಅಂತಲೇ ಹೇಳ್ಬೋದು. ಸಾಕ್ಷಿಗೋಸ್ಕರ ಇಷ್ಟೊಂದೆಲ್ಲ ಪರದಾಡ್ತಿರ್ತಾನೆ ಸತ್ಯ ಬಂದ ಸತ್ಯ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಅಜ್ಜಿ ಬಂದು ಆಚೆ ಕುತ್ಕೊಂಡು ಮಾತಾಡ್ತಿರ್ತಾರೆ. ಟೀ ಕುಡಿಯೋಕ್ಕೆ ಇಲ್ಲಿ ಕಾಲೋನಿಯವರು ಒಬ್ಬರು ಕಾಣಿಸ್ತಿಲ್ವಲ್ಲ, ಎಲ್ಲೋದ್ರು ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಾ ಇರ್ತಾರೆ. ಆಗ ಅಲ್ಲೇ ಎಲ್ಲೋ ಮೂಲೆಯಲ್ಲಿ ಬಿದ್ದಿರ್ತಾರೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅಯ್ಯೋ ಅಪ್ಪ ಮೂಲೆಗೆ ಬಿದ್ದಿರೋದಾ ಅಲ್ಲಿ ಅಂತ ಅಂತಿದ್ದಾರೆ ಅಂತ ಹೇಳ್ಬಿಟ್ಟು ಈ ಅಪೇಕ್ಷೆ ಬರ್ತಾಳೆ. ಅಲ್ಲ ಅಲ್ಲ, ಅವರು ಯಾವಾಗ ಮನೆ ಇದ್ದಾಗ ಹೋಗೋದೆ ನೀವು ಕಾಯ್ತೀರಿ, ಟೆಂಟ್ ಹಾಕ್ಬಿಟ್ಟಿದ್ದಾರೆ. ಅಜ್ಜಿನೂ ಕೇಳ್ತಾ ಇರ್ತಾರೆ. ಈ ಅಪೇಕ್ಷೆ ಬಂದು ಅವರನ್ನು ಮೊದಲು ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಪೇಕ್ಷೆ ಸ್ವಲ್ಪ ಮಾನವೀಯತೆಯಿಂದ ಮಾತಾಡೆ, ನಿನಗೆ ಏನೇ ಬಂದಿರೋದು, ಆ್ಯಕ್ಚುಲಿ ನಿನ್ನ ಕೆಲಸ ಏನು, ತಿನ್ನು ಉಣ್ಣು ಮಲ್ಕೋ ಮಲ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನೀನು ಅಷ್ಟೇ ಶಾಪಿಂಗ್ ಮಾಡಿದ ಅಷ್ಟು ಮಾಡಷ್ಟು ಇರಬೇಕು, ಅದು ಬಿಟ್ಟು ಈ ಕಾಲೋನಿ ಜನದ ಮೇಲೆ ಯಾಕೆ ನಿನಗೆ ಇಷ್ಟೊಂದು ಸಿಟ್ಟು ಅಂದಾಗ ಅಂತ ಹೇಳ್ಬಿಟ್ಟು ಸಂಗೀತ ಅವ್ರು ಕೇಳ್ತಾ ಇರ್ತಾರೆ. ನೋಡ್ದ ಅಪ್ಪ, ಕಾಲೋನಿ ಅವ್ರ ಜನಕ್ಕೋಸ್ಕರ ಅಮ್ಮ ನನಗೆ ನನ್ನನ್ನೇ ಗಂಡನ ಮನೆಗೆ ಹೋಗು ಅಂತಾಳೆ, ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಲ್ಲ ಅಪ್ಪ ಅಂತ ಹೇಳಿದಾಗ, ಹೌದು ಕಣೆ ಸಂಗೀತ, ಏನೇ ಈ ರೀತಿ ಮಾತಾಡ್ತಿದ್ಯಾ ನೀವು ಅಂತ ಹೇಳಿದಾಗ, ಬರಬೇಡಿ, ಅವಳಿಗೆ ಈಗ ಪಾಠ ಕಲಿಸ್ಬೇಕು, ಇನ್ಯಾವಾಗ ಕಲಿಸ್ತೀರಾ ಪಾಪ ಅವಳಿಗೆ, ಹೀಗೆ ಕಲಿಸೋದು ಬೇಡ ರೀ ಅಂತ ಹೇಳಿದಾಗ, ಇಲ್ಲದೆ ಇಟ್ಕೊಂಡು ಅಡುಗೆ ಮಾಡಬೇಕಾ ಮಾಡಿಸ್ಬೇಕಾ ಏನು ಅಂತ ಹೇಳಿ ಅಜ್ಜಿಯವ್ರು ಕೇಳ್ತಾ ಇರ್ತಾರೆ. ಇರೋವರೆಗೂ ಹೋಗೋ ಅಷ್ಟರಲ್ಲಿ ಏನಾದರೂ ಅವ್ರು ಹೋದರೆ ಅವ್ನು ಬೇಜಾರು ಮಾಡ್ಕೊತಾನೆ ಅಮ್ಮ, ಅದಕ್ಕೆ ಅವನು ಹೋಗೋವರೆಗೂ ಆದರೂ ಅವ್ರು ಇಲ್ಲೇ ಇರಲಿ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆ ಕಾಲೋನಿ ಜನ ಇಲ್ಲೇ ಇದ್ದರೆ ಖುಷಿಯಾಗಿದ್ದರು ಹೋಗ್ತಾನೆ ಅಂತ ಹೇಳಿಬಿಟ್ಟು ಬೇಕಾದ್ರೆ ಒಂದು ಸ್ವಲ್ಪ ಸಹಾಯ ಮಾಡೋಣ, ಅವರನ್ನು ಕಳಿಸೋಣ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ನನ್ನ ಮಗ ಈಗ ಖುಷಿಯಾಗಿ ಅಲ್ಲಿಗೆ ಹೋಗಬೇಕು, ಇಲ್ಲ ಅವನು ಬೇಜಾರು ಮಾಡ್ಕೊತಾನೆ ಅಂತ ಹೇಳ್ಬಿಟ್ಟು ಕರಳೊಂದನ್ನು ತಡೆಯಲ್ಲಮ್ಮ, ಈ ಕುಟುಂಬದ ಎಲ್ಲನೂ ಸಹ ನಾನು ನೆಮ್ಮದಿಯಿಂದ ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇರೋದು ಒಂದು ಮಾತನ್ನ ಅಂದಾಗ, ಓಹೋ ಹಂಗಾದರೆ ಅಜ್ಜಿದ್ ಹಾಳಾದವರೆಲ್ಲ ಹೋಗ್ತಾರಾ ಅಂದ್ಬಿಟ್ಟು ಅಜ್ಜಿ ಕೇಳ್ತಾರೆ. ಖಂಡಿತ ಅಮ್ಮ, ಅವರು ಅವ್ರ ಪಾಡ್ಗೆ ಅವರು ಜೀವನ ನೋಡ್ಕೋತಾರೆ ಅಂದಾಗ, ಸರಿ ಆಯಿತು, ಇನ್ನು 2 ದಿನ ತಾನೇ ನೋಡೇ ಬಿಡ್ತೀನಿ ನಾನು, ಅವರೇನಾದರೂ ನಮ್ಮ ಅಜ್ಜಿತ್ ಹೋಗಿದ್ಮೇಲೆ ಅವರೇನು ಹೋಗಿಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ, ನಾನೇ ಅವರನ್ನು ಆಚೆ ಹಾಕ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ. ಸೊ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.